ತನ್ನ ಕವನ ತಾನೇ ಹೊಗಳಿ ಬರೆದರೇನು ಸೊಗಸಿದೆ, ಮುನ್ನ ಜನರು ಮೆಚ್ಚಬೇಕು ಎಂಬುದರಿಯಬೇಕಿದೆ. ತನ್ನ ಕವನ ತಾನೇ ಹೊಗಳಿ ಬರೆದರೇನು ಸೊಗಸಿದೆ, ಮುನ್ನ ಜನರು ಮೆಚ್ಚಬೇಕು ಎಂಬುದರಿಯಬೇಕಿದೆ. ಒಂದಕ್ಕಿಂತ ಒಂದು ವೃಕ್ಷ ಎತ್ತರದಲ್ಲಿ ಬೆಳೆಯುವುದು, ಚೆಂದವಾಗಿ ಬರೆಯಬಲ್ಲ ಕವಿಯ ಗಡಣವಿರುವುದು. ಒಂದಕ್ಕಿಂತ ಒಂದು ವೃಕ್ಷ ಎತ್ತರದಲ್ಲಿ ಬೆಳೆಯುವುದು, ಚೆಂದವಾಗಿ ಬರೆಯಬಲ್ಲ ಕವಿಯ ಗಡಣವಿರುವುದು. ನಾನೇ ಹೆಚ್ಚು ಎಂಬ ಭ್ರಮೆಯೋ ಬೇಡ ನಿನಗೆ ಗೆಳೆಯನೇ, ಏನೇ ಬರಲಿ ಬಾಳ ಪಥದಿ ಇರಲಿ ಹೆಚ್ಚು ಚಿಂತನೆ. ನಾನೇ ಹೆಚ್ಚು ಎಂಬ ಭ್ರಮೆಯೋ ಬೇಡ ನಿನಗೆ ಗೆಳೆಯನೇ, ಏನೇ ಬರಲಿ ಬಾಳ ಪಥದಿ ಇರಲಿ ಹೆಚ್ಚು ಚಿಂತನೆ. ತಗ್ಗಿ ಬಗ್ಗಿ ನಡೆದರಷ್ಟೇ ಹಿರಿಮೆಯುಂಟು ಬಾಳಲಿ, ಸಗ್ಗ ಸುಖವು ಸಿಗಲು ಬಹುದು ಸೌಮ್ಯವಾದ ನಡೆಯಲಿ. ತಗ್ಗಿ ಬಗ್ಗಿ ನಡೆದರಷ್ಟೇ ಹಿರಿಮೆಯುಂಟು ಬಾಳಲಿ, ಸಗ್ಗ ಸುಖವು ಸಿಗಲು ಬಹುದು ಸೌಮ್ಯವಾದ ನಡೆಯಲಿ. ಪ್ರತಿಭೆಯಾರ ಸೊತ್ತುಗಲ್ಲ ತಿಳಿದು ಬದುಕಬೇಕಿದೆ, ಮತಿಯ ತೋರಿ ನಲ್ಮೆಯಿಂದ ಬಾಳಲಂತು ಹಿತವಿದೆ. ಪ್ರತಿಭೆಯಾರ ಸೊತ್ತುಗಲ್ಲ ತಿಳಿದು ಬದುಕಬೇಕಿದೆ, ಮತಿಯ ತೋರಿ ನಲ್ಮೆಯಿಂದ ಬಾಳಲಂತು ಹಿತವಿದೆ. ತನ್ನ ಕವನ ತಾನೇ ಹೊಗಳಿ ಬರೆದರೇನು ಸೊಗಸಿದೆ, ಮುನ್ನ ಜನರು ಮೆಚ್ಚಬೇಕು ಎಂಬುದರಿಯಬೇಕಿದೆ. ಮುನ್ನ ಜನರು ಮೆಚ್ಚಬೇಕು ಎಂಬುದರಿಯಬೇಕಿದೆ. ತನ್ನ ಕವನ ತಾನೇ ಹೊಗಳಿ ಬರೆದರೇನು ಸೊಗಸಿದೆ, ತನ್ನ ಕವನ ತಾನೇ ಹೊಗಳಿ ಬರೆದರೇನು ಸೊಗಸಿದೆ.